ನಿಮ್ಮ ಲಿವರ್ ಆರೋಗ್ಯಕರವಾಗಿರಬೇಕಾ? ಬೆಳಿಗ್ಗೆ ಈ ಮೂರು ಅಭ್ಯಾಸಗಳಿಂದ ಫ್ಯಾಟಿ ಲಿವರ್ನಿಂದ ದೂರವಿರಿ.
ಸ್ನೇಹಿತರೆ, ಇಂದಿನ ಜೀವನ ಶೈಲಿಯಲ್ಲಿ ಲಿವರ್ ಸಂಬಂಧಿತ ಸಮಸ್ಯೆಗಳು ವೇಗವಾಗಿ ಹೆಚ್ಚುತ್ತಿವೆ. ಫ್ಯಾಟಿ ಲಿವರ್ ಕೇವಲ ಮದ್ಯಪಾನ ಮಾಡುವವರಲ್ಲಿ ಮಾತ್ರ ಕಂಡುಬರ್ತಾ ಇಲ್ಲ, ಆರೋಗ್ಯಕರ ಆಹಾರವನ್ನು ಸೇವಿಸುವವರಲ್ಲಿಯೂ ಕೂಡ ಕಂಡು ಬರ್ತಾ ಇದೆ. ಆದರೆ ಬೆಳಗ್ಗೆ ಕೆಲವು ಸರಳ ಅಭ್ಯಾಸಗಳನ್ನು ಮಾಡುವುದರಿಂದ ಈ ಸಮಸ್ಯೆಗಳಿಂದ ರಕ್ಷಿಸಬಹುದು. ಆ ಸಮಸ್ಯೆಗಳು ಯಾವುದಂತ ಒಂದೊಂದಾಗಿ ನೋಡೋಣ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇದಾಗಿ, ನಿಂಬೆ ನೀರಿನಿಂದ ದಿನ ಪ್ರಾರಂಭಿಸಿ. ಈ ನಿಂಬೆಯಲ್ಲಿ ಸಿಟ್ರಿಕ್ ಆಮ್ಲ ಅಧಿಕವಾಗಿರುವುದರಿಂದ ಕೆಲವರ ದೈಹಿಕತೆ ಮೇಲೆ ಅಡ್ಡ ಪರಿಣಾಮನೂ ಕೂಡ ಬೀಳ್ಬೋದು. ಹಾಗಾಗಿ ಈ ನಿಂಬೆ ನೀರನ್ನು ನೀವು ಸೇವಿಸಿಕೊಳ್ಳುವ ಮೊದಲು ವೈದ್ಯರೊಂದಿಗೆ ಸಮಾಲೋಚನೆ ಮಾಡಿ ನಿಮ್ಮ ದೈಹಿಕ ಪರಿಸ್ಥಿತಿಗೆ ತಕ್ಕಂತೆ ನಿಂಬೆ ನೀರಿನಿಂದ ದಿನವನ್ನು ಪ್ರಾರಂಭಿಸಬೇಕು. ಇದು ಏನಪ್ಪ ಅಂತಂದರೆ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬೆಚ್ಚಗಿನ ನೀರಿಗೆ ನಿಂಬೆ ಹಣ್ಣಿನ ರಸ ಹಾಕಿ ಕುಡಿಯುವುದು ಅಭ್ಯಾಸ ಮಾಡ್ಕೋಬೇಕು. ಇದರಿಂದ ಜೀರ್ಣಕ್ರಿಯೆ ಸುಧಾರಿಸುತ್ತದೆ, ಲಿವರ್ನಲ್ಲಿ ವಿಷಕಾರಿ ಅಂಶಗಳು ಹೊರಹಾಕಲು ಕೂಡ ಸಹಾಯ ಮಾಡ್ತದೆ ಮತ್ತು ದೇಹದಲ್ಲಿರುವಂತಹ ಕೊಬ್ಬನ್ನು ಕೂಡ ಇದು ನಿಯಂತ್ರಣ ಮಾಡುತ್ತೆ. ಯಾವುದು? ನಿಂಬೆ. ಇದರಲ್ಲಿ ವಿಟಮಿನ್ ಸಿ ಸಮೃದ್ಧವಾಗಿರ್ತದೆ. ಲಿವರ್ನಿಂದ ವಿಷಕಾರಿ ಅಂಶಗಳನ್ನು ಕೂಡ ಇದು ಹೊರಹಾಕಲು ಸಹಾಯ ಮಾಡ್ತದೆ. ಬಹಳಷ್ಟು ಜನ ಇದು ತೂಕ ನಿಯಂತ್ರಣಕ್ಕೆ ಬಹಳ ಸಹಕಾರಿಯಾಗಿದೆ ಅಂತ ಹೇಳ್ತಾರೆ. ಹಾಗಾಗಿ ನಿಂಬೆ ನೀರಿನ ರಸವನ್ನು ನಿಂಬೆ ನೀರಿನಿಂದ ನಿಮ್ಮ ಮೊದಲ ದಿನವನ್ನು ಪ್ರಾರಂಭಿಸಬೇಕು. ಇನ್ನು ಎರಡನೇದಾಗಿ ಮೂವತ್ತು ನಿಮಿಷ ವ್ಯಾಯಾಮ. ಇಂದಿನ ಒತ್ತಡದ ಜೀವನದಲ್ಲಿ ವ್ಯಾಯಾಮ ಅನ್ನೋದು ಬಹಳಷ್ಟು ಜನಕ್ಕೆ ಮರೆತು ಹೋಗಿದೆ. ಪ್ರತಿದಿನ ಅರ್ಧ ಗಂಟೆ ವ್ಯಾಯಾಮ ಮಾಡುವುದರಿಂದ ದೇಹದ ಚಯಾಪಚಯ ಕ್ರಿಯೆ ವೇಗವಾಗುವುದರ ಜೊತೆಗೆ ಇನ್ಸುಲಿನ್ ಸಂವೇದನೆ ಸುಧಾರಿಸುತ್ತದೆ ಮತ್ತು ಲಿವರ್ನಲ್ಲಿರುವಂತಹ ಕೊಬ್ಬು ಶೇಖರಣೆಯನ್ನು ತಡೆಯಬಹುದು. ವ್ಯಾಯಾಮ ಲಿವರ್ ಆರೋಗ್ಯವನ್ನು ಕಾಪಾಡುವ ಅತ್ಯಂತ ಸುಲಭ ವಿಧಾನ. ಇದನ್ನು ಆದಷ್ಟು ಒತ್ತಡದ ಮಧ್ಯೆಯೂ ಕೂಡ ದಿನಾಲು ಒಂದು ಅರ್ಧ ಗಂಟೆ ವ್ಯಾಯಾಮನ ಮಾಡ್ಕೊ ಮಾಡೋದನ್ನು ನಾವು ಅಭ್ಯಾಸ ಮಾಡ್ಕೋಬೇಕು. ಇನ್ನು ಮೂರನೇದಾಗಿ ಪೌಷ್ಟಿಕ ಉಪಹಾರ. ಲಿವರ್ ಆರೋಗ್ಯವನ್ನು ಕಾಪಾಡಲು ನಾರಿನಾಂಶ ಮತ್ತು ಪೌಷ್ಟಿಕಾಂಶಗಳಿರುವ ಆಹಾರವನ್ನು ಅತ್ಯಂತ ಅಗತ್ಯ. ಓಟ್ಸ್, ಹಣ್ಣುಗಳು, ತರಕಾರಿಗಳು ಮತ್ತು ಪ್ರೋಟೀನಿಂದ ಕೂಡಿದ ಉಪಹಾರವನ್ನು ಆಯ್ಕೆ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಕರಿದ ತಿಂಡಿಗಳು ಮತ್ತು ಜಂಕ್ ಫುಡ್ಗಳನ್ನು ಆದಷ್ಟು ದೂರ ಇರಬೇಕು. ಇಲ್ಲಿ ಫೈಬರ್ ಜೀರ್ಣಕ್ರಿಯೆಗೆ ಸಹಾಯ ಮಾಡೋದ್ರ ಜೊತೆಗೆ ನಾರಿನಾಂಶ ಸೇವನೆಯು ಕೂಡ ಬಹಳನೇ ಮುಖ್ಯ ಆಗಿದೆ. ಇಲ್ಲಿ ಜಂಕ್ ಫುಡ್ಡನ್ನು ಕೂಡ ನಾವು ತಪ್ಪಿಸಬೇಕು. ಅಧಿಕ ಪ್ರಮಾಣದಲ್ಲಿ ಫೈಬರ್ ಮತ್ತು ಪ್ರೋಟೀನ್ ಇರುವಂಥ ಆಹಾರನ ಆಯ್ಕೆ ಮಾಡ್ಕೋಬೇಕು. ಅರಿಶಿಣ, ವಾಲ್ನಟ್ಸ್, ತರಕಾರಿಗಳು ಇವುಗಳು ಫ್ಯಾಟಿ ಲಿವರ್ನ ಕಡಿಮೆ ಮಾಡೋಕ್ಕೆ ಅತ್ಯಂತ ಉತ್ತಮವಾದ ಆಹಾರಗಳು.
ಇನ್ನು ಒಟ್ಟಾರೆಯಾಗಿ ಹೇಳಬೇಕಾದ್ರೆ ನಿಂಬೆ ನೀರಿನಿಂದ ಲಿವರ್ ಕ್ಲೀನಿಂಗ್ ಅಂದರೆ ವಿಷಕಾರಿ ಆಮ್ಲಗಳು ಹೊರಹಾಕೋಕ್ಕೆ ಸಹಾಯ ಮಾಡುತ್ತೆ. ವ್ಯಾಯಾಮ ಕೊಬ್ಬು ನಿಯಂತ್ರಣ, ಅದು ಬರೀ ಲಿವರ್ಗೆ ಸಂಬಂಧಪಟ್ಟಂತೆ ಕೊಬ್ಬನ್ನು ನಿಯಂತ್ರಣ ಮಾಡೋದ್ರ ಜೊತೆಗೆ ನಮ್ಮ ದೇಹದಲ್ಲಿ ಬೆಳೆದಿರುವಂಥ ಅನಾವಶ್ಯಕ ಕೊಬ್ಬು ಕೂಡ ನಿಯಂತ್ರಣ ಮಾಡೋಕ್ಕೆ ವ್ಯಾಯಾಮ ಸಹಕಾರಿಯಾಗುತ್ತೆ. ಪೌಷ್ಟಿಕ ಆಹಾರ ಲಿವರ್ ಲಕ್ಷ ಲಿವರ್ ರಕ್ಷಣೆ ಮಾಡುತ್ತದೆ. ಹಾಗಾಗಿ ಈ ಮೂರು ಅಭ್ಯಾಸಗಳನ್ನು ದಿನನಿತ್ಯದಲ್ಲಿ ನಾವು ಅಳವಡಿಸಿಕೊಂಡಿದ್ದೇ ಆಗಿದ್ದಲ್ಲಿ ಈ ಫ್ಯಾಟಿ ಲಿವರ್ ಅನ್ನು ಕಡಿಮೆ ಮಾಡಬಹುದು. ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಫ್ಯಾಟಿ ಲಿವರ್ ಇರುವಂಥ ನಿಮ್ಮ ಸಮಸ್ಯೆ ಇದೆ ಅಂತ ಹೇಳ್ಕೊತಾರಲ್ಲ ಅಂತಹ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇದೇ ರೀತಿಯಾದಂಥ ಆರೋಗ್ಯಕ್ಕೆ ಸಂಬಂಧಿತ ಮಾಹಿತಿಯನ್ನು ತಿಳ್ಕೊಳ್ಳೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಧನ್ಯವಾದಗಳು.
ಆರೋಗ್ಯಕರ ಲಿವರ್ಗಾಗಿ ಪ್ರತಿದಿನ ಈ ಅಭ್ಯಾಸಗಳನ್ನ ಫಾಲೋ ಮಾಡಿ. ವಿಡಿಯೋ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆತಬೇಡಿ.